ಪ್ರತಿಷ್ಠಿತ Kannada kahale ಕಾರ್ಯಕ್ರಮ ಮತ್ತು ಎರಡು ಸಾವಿರದ ಇಪ್ಪತ್ತೈದರ ವಿಶ್ವಶ್ರೇಷ್ಠ ಕನ್ನಡಿಗ ಪ್ರಶಸ್ತಿಯನ್ನು ಮಲೇಷ್ಯಾದ ಕ್ವಾಲಾಲಂಪುರದ ರಾಯಲ್ ಚುಲನ್ ಹೋಟೆಲ್ನಲ್ಲಿ ಪ್ರದಾನ ಮಾಡಲಾಯಿತು. Sudha ventures ವತಿಯಿಂದ ಕರ್ನಾಟಕ ಸರ್ಕಾರದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಬೆಂಬಲದೊಂದಿಗೆ ಅದ್ದೂರಿಯಾಗಿ ನಡೆದ ಕಾರ್ಯಕ್ರಮದಲ್ಲಿ ಎಂಟು ವಿವಿಧ ವಲಯಗಳ ಸಾಧಕರನ್ನ ಸನ್ಮಾನಿಸಲಾಯಿತು. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಕರ್ನಾಟಕ ಸರ್ಕಾರದ ಕನ್ನಡ ಮತ್ತು ಸಂಸ್ಕೃತಿ ಸಚಿವರಾದ ಸನ್ಮಾನ್ಯ ಶ್ರೀ ಶಿವರಾಜ ತಂಗಡಗಿ ಹಾಗೂ ಭಾರತ ಹಾಗೂ Malaysia high commissioner doctor Shri B N Reddy, Shri Surendra Kumar Hegde ಮತ್ತು ಶ್ರೀ ಆನಂದ ಸಂಕೇಶ್ವರ ಆಗಮಿಸಿದ್ರು. ಅಲ್ಲದೆ ವಿಶ್ವ ಸುಂದರಿ ಖ್ಯಾತಿಯ ಶ್ರೀಮತಿ ಸುಧಾ ನೇತೃತ್ವವನ್ನು ವಹಿಸಿದ್ರು. ಕಾರ್ಯಕ್ರಮದಲ್ಲಿ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು. ಪ್ರಸಿದ್ಧ ಕಲಾವಿದರಾದ ಸಾಯಿ ಕುಮಾರ್, ನಟಿ ಪ್ರೇಮ, ಗಾಯಕಿ ಮಾನಸ ಹೊಳ್ಳ, ಇನ್ನು ಗಾಯಕರಾಗಿರುವಂಥ ಸಚಿನ್ ಹಾಗೂ ಮಿಮಿಕ್ರಿ ಕಲಾವಿದರಾಗಿರುವಂಥ ಗೋಪಿಯವರು ಸಹಿತ ಮಲೇಷ್ಯಾ ಮತ್ತು ಬಾಂಗ್ಲಾದೇಶದ ಅನೇಕ ಕಲಾವಿದರು ತಮ್ಮ ಕಲಾ ವೈಭವದಿಂದ ಪ್ರೇಕ್ಷಕರನ್ನ ಮೆಚ್ಚಿಸಿದರು.